ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ ಅಣ್ಣ.
ಸರ್, ಇದು ಟಾಟಾ ಏಸಿನ ಗಾಡಿ?
ಹಾ, ಟಾಟಾ ಏಸ್ ಅಣ್ಣ.
ಗೋಲ್ಡ್ ಎಚ್ ಟಿ ಇದು?
ಏ ಅಣ್ಣ?
ಟಾಟಾ ಏಸ್ ಗೋಲ್ಡ್ ಎಚ್ ಟಿನ ಇದು?
ಎಚ್ ಟಿ ಎಚ್ ಟಿ ಅಣ್ಣ.
ಎಚ್ ಟಿ ಮಾಡಲ್ ಎಷ್ಟು?
ಮಾಡಲ್ ಎರಡ್ ಸಾವಿರದ ಹತ್ತು ಅಣ್ಣ.
ಹತ್ತು ಮಾಡಲ್. ಓನರ್ ಅಣ್ಣ?
ಓನರು ನಾಲ್ಕನ ಐದು ಆಗ್ಯಾವ ಅಣ್ಣ, ನೋಡಿಲ್ಲ ಅಣ್ಣ, ಆರ್ ಸಿ ಕಾರ್ಡ್ ಹಂಗೆ ಐತೆ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಅದು ಇನ್ಸೂರೆನ್ಸ್ ಪಾಸಿಂಗ್ ಮುಗ್ದಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ನಮ್ಮ ಕಡೆ ಆದ್ರೆ ನಮ್ಮ ಕಡೆ ಅಣ್ಣ, ಅವ್ರ ಕಡೆ ಅಂದ್ರೆ ಅವ್ರ ಕಡೆ, ಮತ್ತೆ ಅವ್ರು.
ಬೇಕಂದರೆ ಮಾಡಿಸ್ಕೊಡ್ತೀರಾ?
ಹ್ಮ್.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು ನಿಂತದ ಅಣ್ಣ, ಮೀಟರ್ ಇದು ಅಷ್ಟೇ ಓಡ್ತೈತೆ ಅಣ್ಣ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ಇಂದ ಬಾಡಿ ಎಲ್ಲ ಕಂಡೀಷನ್ ಐತೆ, ಇಂಜನ್ ಎಲ್ಲ ಕಂಡೀಷನ್.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅದು ರಾಯಚೂರು ಜಿಲ್ಲೆ ಅಣ್ಣ, ಮಾನ್ವಿ ತಾಲೂಕು.
ಹ್ಞೂ
ಈ ಕಡೆ ಬಾಗಲವಾಡದಿಂದ ನವರಡಿ ಕ್ಯಾಂಪ್ ಅಂತ.
ಹ್ಞೂ ಹ್ಞೂ ಇದು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿ ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ?
ಹಾ, ಮ್ಯೂಸಿಕ್ ಪ್ಲೇಯರ್ ಐತೆ ಅಣ್ಣ.
ಇದೆಯಾ?
ಹಾ, ಇದೆ ಅಣ್ಣ.
ಹ್ಞೂ ಹ್ಞೂ ಎಷ್ಟು ಕೊಡ್ತಾಯಿದೆ ಮೈಲೇಜ್ ಗಾಡಿ?
ಮೈಲೇಜು ಹದಿನೆಂಟರಿಂದ ಇಪ್ಪತ್ತು ಬರ್ತಾ ಅಣ್ಣ.
ಹದಿನೆಂಟರಿಂದ ಇಪ್ಪತ್ತು.
ಹ್ಮ್, ಹೌದಣ್ಣ.
ಓಕೆ ಓಕೆ ಡೆಂಟು ಕ್ರಾಚಸ್ ಏನಿಲ್ವಾ ಗಾಡಿ?
ಏ ಅಣ್ಣ?
ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ ಗಾಡಿ?
ಚಾರ್ಜಸ್ ಏನಿಲ್ಲ ಅಣ್ಣ, ಟ್ರಾಲಿ ಇದು ಸೈಡ್ ಸ್ವಲ್ಪ ಟಿಂಕ್ರಿಂಗ್ ಐತೆ ಅಷ್ಟೇ ಅಣ್ಣ.
ಅಷ್ಟೇನಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಲೊಕೇಶನ್ ಬಾಗಲವಾಡ, ಇದು ಮಾನ್ವಿ ತಾಲೂಕು ಅಣ್ಣ, ರಾಯಚೂರು ಜಿಲ್ಲೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ರೇಟು ಒಂದು ಐವತ್ತು ಕೇಳ್ತಾ ಇದೀವಿ ಅಣ್ಣ.
ಒಂದು ಐವತ್ತು.
ಹ್ಮ್.
ಮಾಡಲ್ ಎಷ್ಟು ಇದು?
ಮಾಡಲ್ ಹತ್ತು ಅಣ್ಣ, ಎರಡ್ ಸಾವಿರದ ಹತ್ತು.
ಒಂದು ಐವತ್ತು ಹೇಳ್ತಿದ್ದೀರಾ?
ಹ್ಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ಲು ನೋಡೋಣ, ನಿಮ್ ಕಡೆಯಿಂದ ಬಂದ್ರೆ ಒಂದು ಇಪ್ಪತ್ತರ ತನಕ ಬಿಡ್ತೀವಿ ಅಣ್ಣ.
ಒಂದು ಇಪ್ಪತ್ತು.
ಕಡೆಯಿಂದ ಬಂದ್ರೆ ಅಣ್ಣ.
ಹ್ಞೂ, ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ, ಕಳಿಸ್ಕೊಡ್ರಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಆಯ್ತು ಅಣ್ಣ.